ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೂರನೇ ಪ್ರೊಮೋ ಅಪ್ಲೋಡ್ ಆಗಿದೆ. ಅಂಡ್ ಟೀಮ್ ಅವರಿಗೆ, ಸುದೀಪ್ ಅವ್ರಿಗೆ, ರಕ್ಷಿತಾ, ಸಾರಿ, ರಕ್ಷಿತಾ ಅಂತೀನಿ, ಅಶ್ವಿನಿ ಕಂಡ್ರೆ ಭಯನ ಅಂತ ಅರ್ಥ ಆಗ್ತಿಲ್ಲ ನನಗೆ. ಯಾಕ್ರಿ ಅಷ್ಟೊಂದು ಹೆದರ್ಕೊಂತೀರಾ ನೀವು? ಡೈರೆಕ್ಟಾಗಿ ಹೇಳ್ರಿ ರೀ, ನೀವು ತಪ್ಪು ಮಾಡಿದಿರಾ, ನಿಮ್ಮ ಕಡೆಯಿಂದ ತಪ್ಪಾಗಿದೆ, ಸೊ ನೀವು ಮಾಡ್ತಿರೋಂಥ ತಪ್ಪು ಸರಿ ಮಾಡ್ಕೊಳ್ಳಿ ಅಂತ ಹೇಳಿ. ಅದನ್ನೆಲ್ಲ ಬಿಟ್ಬಿಟ್ಟು ಸೊ ಹೊರಗಡೆ ಹಂಗೆ ಮಾತಾಡ್ತಾರೆ, ಪರ್ಸೆಪ್ಷನ್ ಹಿಂಗೆ ಸೆಟ್ ಮಾಡಿದ್ರೆ ಕಲಾವಿದರಿಗೆ ಹಂಗೆ ಅಂತಿದ್ದಾರೆ, ಕಲಾವಿದರಿಗೆ ಹಿಂಗೆ ಅಂತಿದ್ದಾರೆ ಅನ್ನೋ ರೀತಿಯಲ್ಲಿ ಹೋಗುತ್ತೆ ಅಂತ ಏನಕ್ಕೆ ಸುಳ್ಳು ಹೇಳ್ತಿದ್ದೀರಾ? ಕರ್ನಾಟಕ ಜನತೆ ಕೇಳ್ತಾ ಇದೆ, ಎಲ್ಲರ ಕಲಾವಿದರಿಗೆ ಕೇಳ್ತಾ ಇದ್ದಾರೆ, ಏನಕ್ಕೆ ಹೇಳ್ತಿದ್ದೀರಾ? ಬಿಗ್ ಬಾಸ್ ಟೀಮ್ ಕೇಳ್ತಾ ಇದೀವಿ, ಸುದೀಪ್ ಅವ್ರಿಗೆ ಕೇಳ್ತಾ ಇದೀವಿ, ನೀವು ಮಾಡಿದಿರ ತಪ್ಪು ತಿದ್ಕೊಳ್ಳಿ ಅಂತ ನೀಟಾಗಿ ಹೇಳಿ ಅಲ್ಲ. ಅದನ್ನೆಲ್ಲ ಬಿಟ್ಬಿಟ್ಟು ಜನತೆ ಮೇಲೆ ಅಥವಾ ಕಲಾವಿದರು, ಎಲ್ಲ ಕಲಾವಿದರು ಹಿಂಗೆ ಅನ್ಕೊಂತಿದ್ದಾರೆ, ಎಲ್ಲ ಕಲಾವಿದರ ಮೇಲೆ ಬರ್ತಿದೆ ಈ ಥರ ಪರ್ಸ್ಪೆಕ್ಷನ್ ಹಂಗೆ ಹಿಂಗೆ. ಅವ್ರ ಪರ್ಸ್ಪೆಕ್ಷನ್ನೇ ಸರಿ ಇಲ್ಲ, ಅವ್ರ ದೃಷ್ಟಿಕೋನನೇ ಸರಿ ಇಲ್ಲ, ಅರ್ಥ ಆಯ್ತಾ? ಅವ್ರ ಮನಸ್ಥಿತಿನೇ ಸರಿ ಇಲ್ಲ ಫಸ್ಟ್ ಆಫ್ ಆಲ್. ಅದ್ರ ಬಗ್ಗೆ ಡೈರೆಕ್ಟಾಗಿ ಹೇಳೋದು ಬಿಟ್ಬಿಟ್ಟು ಜನತೆ ಹೆಂಗೆ ಹೇಳ್ತಿದೆ, ಹೊರಗಡೆ ಹೆಂಗೆ ಹೋಗ್ತಿದೆ, ಹೊರಗಡೆ ಹಿಂಗೆ ಹೋಗ್ತಾ ಇದೆ ಅಂತ ಏನಕ್ಕೆ ಇಂಡೈರೆಕ್ಟಾಗಿ ಹೇಳ್ತೀರಾ? ಹಾಂ, ಸ್ಟಾರ್ಟಿಂಗಿಂದ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಅಶ್ವಿನಿ ಹತ್ರ ನಿಮ್ಗೆ ಏನಾದರೂ ಭಯ ಇದೆಯಾ? ಖಂಡಿತವಾಗ್ಲೂ ಭಯ ಇದೆ. ಅಷ್ಟೊಂದು ಭಯ ಇಟ್ಕೊಂಡಂತ ಕಂಟೆಸ್ಟೆಂಟ್ ಒಳಗಡೆ ಏನಕ್ಕೆ ಇಟ್ಕೊಂತೀರಾ ನೀವು? ಏನಾಗಿದೆ ಅಂತ ಗೊತ್ತಿದೆ ನಿಮ್ಗೆ, ಆಲ್ರೆಡಿ ಪ್ರೋಮೋ ಅಪ್ಲೋಡ್ ಆಗಿದೆ. ಸೊ ರಕ್ಷಿತಾಗ ಒಂದು ರೀತಿಯಲ್ಲಿ ನ್ಯಾಯ ಸಿಕ್ಕಿದೆ ಅಂತ ಹೇಳ್ಬೋದು. ಬಟ್ ಅದನ್ನ ವಾದ ಮಾಡುವಂಥ ವಕೀಲರು ಡೈರೆಕ್ಟಾಗಿ ಏನಕ್ಕೆ ಹೇಳ್ತಾ ಇಲ್ಲ, ನೀವು ತಪ್ಪು ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು? ಡೈರೆಕ್ಟಾಗಿ ಹೇಳಿ ತಪ್ಪು ಮಾಡಿದ್ದೀರಾ ಅಂತ ಹೇಳಿ. ಅಲ್ಲ, ಅಶ್ವಿನಿ ಅವ್ರು ಹೇಳ್ತಿದ್ದಾರೆ ಪ್ರೋಮೋದಲ್ಲಿ, ಆದ್ರೂ ಇವತ್ತಿಗೂ ಕೂಡ ಅದನ್ನ ಡಿಫೆಂಡ್ ಮಾಡ್ಕೊಂತಿದ್ದಾರೆ. ಏನು ಅಂತಂದ್ರೆ ಅವಳು ಹೇಳೋರಂಥದ್ದು ಕಲಾವಿದರಿಗೆ ಅನ್ನೋ ರೀತಿಯಲ್ಲಿ ನಾಟಕ ಅಂತ ಹೇಳ್ಕೊಂಡು, ಸೊ ನೀನು ಚಪ್ಪಲಿ ತೋರಿಸ್ತೀಯಾ ಅಂದ್ರೆ ನೀನು ಯಾರಿಗೆ ಅವಮಾನ ಮಾಡ್ತಿದ್ಯಾ ಅಂದ್ರೆ ಕ್ವಶನ್ ಕೇಳ್ತಿರೋಂಥದ್ದು ಇಲ್ಲಿ ರಕ್ಷಿತಾಗೆ ಇನ್ನೂ ಕೂಡ. ಅಂದ್ರೆ ನೀನು ಚಪ್ಪಲಿ ತೋರಿಸಿದ್ದು ಕಲಾವಿದರಿಗೆ ಅನ್ನೋ ರೀತಿನಲ್ಲಿ ಉತ್ತರ ಬರಬೇಕು ಅನ್ನೋ ರೀತಿಯಲ್ಲಿ ಪ್ರಶ್ನೆ ಇದೆ ಅದು. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅಲ್ಲಿ ವಿಟಿನೇ ಪ್ಲೇ ಮಾಡ್ತಾರೆ. ನಾನು ಹೇಳಿದ್ದೆ, ವಿಟಿಗಳು ಪ್ಲೇ ಮಾಡಬೇಕು, ಅವರವರ ಮುಖವಾಡಗಳನ್ನ ಕಳಿಸ್ಬೇಕು ಅಂದ್ರೆ ವಿಟಿಗಳು ಪ್ಲೇ ಮಾಡಬೇಕು. ಅದೊಂದು ಗಾದೆ ಇದೆಯಲ್ಲ, ಜಾಣನಿಗೆ ಮಾತಿನ ಪೆಟ್ಟು, ಸೊ ಕೋಣನಿಗೆ ಏಟಿನ ಪೆಟ್ಟು ಅನ್ನೋ ರೀತಿಯಲ್ಲಿ. ಸೊ ಇವರು ಜಾಣರಲ್ಲ, ಇವ್ರಿಗೆ ಬೇಕೇ ಬೇಕು, ಏಟುಗಳು ಕೊಡ್ಲೇಬೇಕು ಇವ್ರಿಗೆ. ಅದಕ್ಕೋಸ್ಕರ ಅಲ್ಲಿ ವಿಟಿ ಪ್ಲೇ ಮಾಡ್ತಾರೆ. ರಕ್ಷಿತಾ ಏನು ಹೇಳಿದ್ದಾರೆ, ಅಶ್ವಿನಿ ಏನು ಹೇಳಿದ್ದಾರೆ ಕ್ಲಿಯರಾಗಿ ಗೊತ್ತಿದೆ. ಓಕೆ, ನೀವು ನೋಡಿದಿರ ಆಲ್ರೆಡಿ. ಸೊ ನಿಮ್ಮ ಓಟಿಗೆ ಇದೇ ಮಾಡಬೇಕು ಅಂತ ಕಾಲಲ್ಲಿ ಹಿಂಗೆ ತೋರಿಸ್ತಾಳೆ. ಓಕೆ, ಅದಾದ್ಮೇಲೆ ಅಶ್ವಿನಿ ಹೇಳ್ತಾರೆ, ಓಕೆ ಓಕೆ ಇನ್ನೊಂದ್ಸರಿ ತೋರಿಸು, ಇನ್ನೊಂದ್ಸರಿ ತೋರಿಸು ಅಂತ ಹೇಳ್ತಾಳೆ. ಅಗೇನ್ ಹೇಳುವಂಥದ್ದು ನಿಮ್ಮ ಓಟು ಬೇಕಾಗಿಲ್ಲ, ಹಿಂಗೆ ಹಿಂಗೆ ಮಾಡ್ತಿ ಬಿಡ್ತೀನಿ ಅಂತ. ಸೊ ಅದು ಅಗೇನ್ ಇನ್ನೊಂದ್ಸರಿ ಅಶ್ವಿನಿ ರಕ್ಷಿತಾ ಅವ್ರು ಹೇಳುವಂಥದ್ದು. ಅವಾಗ ಅಶ್ವಿನಿ ಹೇಳುವಂಥದ್ದು ನಮಗೂ ನಿಮ್ಮ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾಳೆ. ಆಮೇಲೆ ಅಶ್ವಿನಿಗೆ ಇದೇನು ಗೊತ್ತಿಲ್ಲ ಅಂತಲ್ಲ, ಅವಳಿಗೆ ಗೊತ್ತಿದೆ ಕಲಾವಿದರಿಗೆ ಹೇಳಿರೋದಂತಲ್ಲ, ನನಗೆ ಹೇಳಿರುವಂಥದ್ದೇ ಅಂತ. ಬಟ್ ಆದ್ರೆ ಅವಳಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಇಡೀ ಮನೆ ಬೇಕು, ಮನೆಯಲ್ಲಿ ಯಾರು ಸಪೋರ್ಟ್ ಮಾಡಲ್ಲ ಅಂತ ಗೊತ್ತಿದೆ. ರಘು ವಿಚಾರದಲ್ಲಿ ರಘು ಅಶ್ವಿನಿ ಜಗಳ ಆದಾಗ ಯಾರೂ ಬರಲಿಲ್ಲ, ಗೊತ್ತಾಗಿದೆ ಮನೆ ಒಳಗಡೆಗೆ ಅಶ್ವಿನಿ ಯೋಗ್ಯತೆ ಏನು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇಡೀ ಒಂದು ಕರ್ನಾಟಕದಲ್ಲಿರುವಂಥ ಕಲಾವಿದರ ಒಂದು ಬೆಂಬಲ ಬೇಕು ಅನ್ನೋ ರೀತಿಯಲ್ಲಿ ಆ ಥರ ಹೇಳಿರುವಂಥದ್ದು ಬಿಟ್ಟರೆ ಇನ್ನೇನೂ ಇಲ್ಲ ಗುರು. ಅದನ್ನ ಡೈರೆಕ್ಟಾಗಿ ಹೇಳಲಿಕ್ಕೆ ಬಿಗ್ ಬಾಸ್ ಅವ್ರಿಗೆ, ಈ ಸುದೀಪ್ ಅವ್ರಿಗೆ ಒಳಗಡೆಗೆ ಹೇಳೋ ದಮ್ಮಿಲ್ಲ. ಅದಕ್ಕೋಸ್ಕರ ಇಡೀ ಕರ್ನಾಟಕ ಜನತೆ ಹಿಂಗೆ ಹೋಗ್ತಾ ಇದೆ, ಎಲ್ಲ ಕಲಾವಿದರಿಗೂ ಅನ್ನೋ ರೀತಿಯಲ್ಲಿ ಹೊರಗಡೆ ಪರ್ಸೆಪ್ಷನ್ ಕ್ರಿಯೇಟ್ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಹಿಂಗೆ ಹೇಳ್ತಿದ್ದಾರೆ ಅಷ್ಟೇನೆ. ಅಲ್ಲಿ ಸುದೀಪ್ ಸರ್ ಹೇಳ್ತಾರೆ, ಎಲ್ಲ ಕಲಾವಿದರು ಕೂಡ ಅವ್ರು ತೋರಿಸಿದ್ರ ಅಂತ ಕೇಳ್ತಾರೆ, ಇಲ್ಲ ಅಂತ ಅವರೇ ಹೇಳುವಂಥದ್ದು. ಇದನ್ನ ಲಾಸ್ಟ್ ವೀಕಲ್ಲಿ ಹೇಳಲಿಕ್ಕೆ ಏನಾಗಿತ್ತು, ಇವಾಗೆಲ್ಲ ಹೊರಗಡೆ ಸ್ವಲ್ಪ ವಾಯ್ಸ್ ರೈಸ್ ಆದ್ಮೇಲೆ ಅಶ್ವಿನಿ ವಿರುದ್ಧ ಹಂಗೆ ಕೇಳಿ ಬಂದಾದ್ಮೇಲೆ ಇವರಿಗೆ ಇವಾಗ ಬುದ್ಧಿ ಬಂದಿದೆ. ನಾವೇನಾದ್ರೂ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಿಲ್ಲ ಅಂದ್ರೆ ನಿಮ್ಮ ತಪ್ಪುಗಳನ್ನ ಅವರು ತೋರ್ಸಲ್ಲ, ಅಶ್ವಿನಿ ಅವ್ರ ತಪ್ಪುಗಳನ್ನ. ಅಲ್ಲಿ ಸುದೀಪ್ ಸರ್ ಹೇಳ್ತಾರೆ, ನಾವು ಪರ್ಸೆಪ್ಷನ್ ರಾಂಗ್ ಕೊಟ್ರೆ ಏನಾಗುತ್ತೆ ಅಂದ್ರೆ ಯಾರ್ಯಾರೋ ಇದ್ಬಿಟ್ಟು ಕಲಾವಿದರಿಗೆ ಹಂಗಂದ್ರು ಹಿಂಗಂದ್ರು ಅಂತಾರೆ ಅಂತ. ಯಾಕೆ ನಾನೊಬ್ಬ ಕಲಾವಿದ ಅಲ್ವಾ ಅಂತ ಕ್ವಶನ್ ಕೇಳ್ತಾರೆ. ಎಲ್ಲಾ ಕಲಾವಿದರಿಗೂ ನಾನು ಉತ್ತರ ಕೊಡಬೇಕಾಗಿತ್ತು, ಸೊ ಇದು ರಾಂಗ್ ಪರ್ಸ್ಪೆಕ್ಟಿವ್ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾ ಕಲಾವಿದರಲ್ಲಿ ಯಾರ್ರೀ ಪ್ರಶ್ನೆ ಮಾಡಿದಾರೆ ಹೊರಗಡೆ ನಿಮಗೆ? ಯಾವ ಕಲಾವಿದ ಬಂದ್ಬಿಟ್ಟು ಬಿಗ್ ಬಾಸ್ ಶೋನಲ್ಲಿ ಅಶ್ವಿನಿ ಅವ್ರು ಹಿಂಗ್ ಅಂದಿದ್ದಾರೆ ಅಂತ ಹೇಳ್ಬಿಟ್ಟು ಯಾರು ಮಾತಾಡಿದಾರಾ? ಯಾವನೂ ಮಾತಾಡಿಲ್ಲ. ನೀವೇನಕ್ಕೆ ಪ್ರಶ್ನೆ ಮಾಡಿದ್ರಿ ಹೊರಗಡೆಗೆ? ರಿವ್ಯೂವರ್ಸು, ಆಡಿಯನ್ಸ್ಗಳು ಸೊ ಕ್ವಶನ್ ಮಾಡ್ತಿದ್ದಾರೆ, ಅಶ್ವಿನಿ ಅವ್ರನ್ನ ಒಳಗಡೆ ಏನಕ್ಕೆ ಇಟ್ಕೊಂಡಿದ್ದೀರಾ ಇಷ್ಟೊಂದೆಲ್ಲ ಮಾತಾಡ್ತಿರ್ಬೇಕಾದ್ರೆ, ಇಷ್ಟೊಂದೆಲ್ಲ ಕೆಟ್ಟ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಿರ್ಬೇಕಾದ್ರೆ ಒಳಗಡೆ ಅವ್ರನ್ನ ಏನಕ್ಕೆ ಇಟ್ಕೊಂಡಿದ್ದೀರಾ ಅಂತ ಕೇಳ್ತಿರೋ ಟೈಮಲ್ಲಿ ಮಾತ್ರ ನೀವು ಹೇಳಿರುವಂಥದ್ದು ಬಿಟ್ರೆ ಲಾಸ್ಟ್ ವೀಕಲ್ಲಿ ಏನಕ್ಕೆ ಕೇಳಿಲ್ಲ ನೀವು? ಏನಕ್ಕೆ ಕೇಳಿಲ್ಲ? ಯಾರೋ ಬಂದು ಕಲಾವಿದರು ಕೇಳಿದ್ರಂತೆ, ಅದಕ್ಕೋಸ್ಕರ ಎಲ್ಲೂ ಪರ್ಸ್ಪೆಕ್ಟಿವ್ ಕೊಡಬೇಕಾಗಿತ್ತಂತೆ, ಉತ್ತರ ಕೊಡೋಕ್ಕೋಸ್ಕರ ಇವಾಗ ಮಾತಾಡಿದ್ರಂತೆ. ಡೈರೆಕ್ಟಾಗಿ ಹೇಳಿ ಅಲ್ಲ, ಯಾಕಾಗಲ್ವ ನಿಮಗೆ? ಇದೇ ಪ್ರಾಬ್ಲಮ್ ಆಗ್ತಿರೋಂಥದ್ದು ಇಲ್ಲಿ. ಒಬ್ಬ ಕೆಲವ್ರನ್ನೆಲ್ಲ ಸುಪೀರಿಯಾರಿಟಿನಲ್ಲಿ ಟ್ರೀಟ್ ಮಾಡ್ತಿದ್ದೀರಾ. ಅಲ್ಲೂ ಅಷ್ಟೇ, ಒಳಗಡೆಗೆ VIP contestant ಬೇರೆ, ನಾರ್ಮಲ್ ಕಂಟೆಸ್ಟೆಂಟ್ ಬೇರೆ, ಇನ್ನೂ ಕೆಳಗಡೆ ಇರುವಂಥ ಕಂಟೆಸ್ಟೆಂಟ್ ಬೇರೆ ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ದಾರೆ ಇವರು. VIP ಇದರಲ್ಲಿರುವಂಥವ್ರು ಅಶ್ವಿನಿ ಅವರು. ಅವ್ರು ಏನು ಹೇಳಿದ್ರು ಕೂಡ ಕ್ವಶನ್ ಮಾಡಲ್ಲ. ಏನೇ ಕ್ವಶನ್ ಮಾಡಬೇಕು ಅಂದ್ರೂ ಇಂಡೈರೆಕ್ಟಾಗಿ ಹೋಗ್ತಾರೆ. ಕರ್ನಾಟಕ ಜನತೆ ಹೊರಗಡೆ ಹಿಂಗೆ ಹೋಗ್ತಾ ಇದೆ, ನಿಮ್ಮ ಬುದ್ಧಿ ಮಾತಿಗೆ ಹೇಳ್ತಾ ಇದೀವಿ, ಹಾಗೆ ಮಾಡ್ತಾ ಇದೀವಿ, ಹೀಗೆ ಮಾಡ್ತಾ ಇದೀವಿ ಅಂದ್ಕೊಂಡು ನೇರವಾಗಿ ಪ್ರಶ್ನೆ ಮಾಡೋ ತಾಕತ್ತಿಲ್ಲ ಇವರಿಗೆ. ಸೊ ನನ್ನ ಅನಿಸಿಕೆ ಆ್ಯಂಡ್ ಆ ಪ್ರೋಮೋದಲ್ಲಿ ಏನೇನು ಆಗಿತ್ತು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಈ ಪ್ರೋಮೋ ನೋಡಿಬಿಟ್ಟು ಸರಿಯಾಗಿ ಕ್ಲಾಸ್ ತೊಗೊಂಡಿದ್ದೀರ ಅದೆಲ್ಲ ಅನ್ಕೋಬೇಡಿ. ಯಾಕಂದರೆ ಎಪಿಸೋಡಲ್ಲಿ ಈ ಪ್ರೋಮೋದಲ್ಲೇ ಇಷ್ಟಿದೆ ಅಂತಂದರೆ ಇನ್ನು ಎಪಿಸೋಡಲ್ಲಿ ಇನ್ಯಾವ ರೇಂಜಿಗೆ ಸಾಫ್ಟಾಗಿ ಕೇಳಿರ್ತಾರೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ. ಒಟ್ಟಿನಲ್ಲಿ ಏನು ಸತ್ಯಾಸತ್ಯತೆ ಅನ್ನೋದು ಗೊತ್ತಾಗಿದೆ, ಅದಕ್ಕೆ ಖುಷಿ ಪಡಬೇಕು. ನೀವು ರಕ್ಷಿತಾ ಅಭಿಮಾನಿಗಳಾಗಿದ್ದರೆ ಖಂಡಿತವಾಗ್ಲೂ ನಮಗೆ ಖುಷಿಯಾಗಿರುತ್ತೆ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿಯಪ್ಪ. ಬಾಯ್.